ಹುಡ್ಗಿ ನೋಡ್ಕೊಂಡೋಗಿ ಎರಡು ದಿವಸ ಆಯ್ತು. ಏನಂದ್ರು ನಿಮ್ಮಮ್ಮ? ಹುಡ್ಗಿ ಒಪ್ಕೆನಾ?
ಹಾ, ನಮ್ಮ ಮನೆಯಲ್ಲಿ ಎಲ್ಲರಿಗೂ ಒಪ್ಪಿಗೆ ಆಗಿದ್ದಾಳೆ, ನನಗೂ ಕೂಡ.
ನೀನೇನ್ ಕೆಲಸ ಮಾಡ್ತಿರೋದಂತೆ?
ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇರೋದು ಅಂತ ಹೇಳಿದ್ನಲ್ಲ.
ಗೌರ್ಮೆಂಟ್ ಜಾಬ ಅದು?
ಇಲ್ಲ, ಪ್ರೈವೇಟು. ಆದರೆ ಸಂಬಳ ಚೆನ್ನಾಗಿದೆ, ನಲ್ವತ್ತು ಸಾವಿರ ಸಿಗುತ್ತೆ ತಿಂಗಳಿಗೆ.
ನಲ್ವತ್ ಸಾವಿರ ಕೊಡ್ತಾರಂತ ನಿಜ, ಆದ್ರೆ ಕೆಲ್ಸ ಪರ್ಮನೆಂಟ್ ಅಲ್ಲ ಅಂತ ಗೊತ್ತಾಯ್ತು. ಒಂದ್ ವೇಳೆ ನಾಳೆ ನೀನ್ ಸತ್ತೋದ್ರೆ ನಿನ್ ಕೆಲ್ಸದಿಂದ ಅವಳಿಗೆ ಏನ್ ಸೆಕ್ಯೂರಿಟಿ ಸಿಗುತ್ತೆ? ಅವಳ ಗತಿ ಏನು?
ನೀವು ನಿಮ್ಮ ಮಗಳ ಮದುವೆ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀರಾ. ಮದುವೆಗೆ ಮುಂಚೆ ನೀವು ಸತ್ತೋದ್ರೆ ಅವಾಗ ನಿನ್ನ ಮಗಳ ಗತಿ ಏನು?
ಹಂಗಾಗ್ಬೋದು ಅಂತಾನೆ ನನ್ ಮಗಳಿಗೆ ಈಗಾಗ್ಲೇ ದುಡ್ಡು ಕೂಡಿಕಿದೀನಿ. ನಾನು ಇಲ್ದೇ ಇದ್ರು ಅವಳ ಮದ್ವೆ ನಡೀತದೆ.
ಅಂದರೆ ನಿಮ್ಮ ಕೆಲಸದಿಂದನೂ ನಿಮ್ಮ ಮಗಳಿಗೆ ಸೆಕ್ಯೂರಿಟಿ ಸಿಗಲ್ಲ ಅಂತ ಆಯಿತು, ಅದಕ್ಕೆ ದುಡ್ಡು ಜೋಡಿಸಿದ್ದೀರಾ. ಮೇಡಮ್, ಇಲ್ಲಿ ನಾನು ಸಾಯೋದ್ರ ಬಗ್ಗೆ ನೀವು ಮಾತಾಡಿದ್ರಿ. ಒಂದು ವೇಳೆ ಹೆರಿಗೆ ಟೈಮಲ್ಲಿ ನಿಮ್ಮ ಮಗಳೇ ಸತ್ತೋದ್ರೆ ಹಾಗಾದರೆ ನನ್ನ ಗತಿ ಏನು? ಅವಾಗ ನಾವು ಯಾವ ಶ್ಯೂರಿಟಿ ಕೇಳಬೇಕು? ಮದುವೆ ಅಂದರೆ ಬರೀ ಹೆಣ್ಮಕ್ಳದ್ದು ಅಷ್ಟೇ ಜೀವನ, ಗಂಡ್ಮಕ್ಳದ್ದಲ್ಲ ಅಲ್ವಾ? ಇಲ್ಲಿ ಕೊನೆವರೆಗೂ ನಿಮ್ಮ ಮಗಳು ಮುತ್ತೈದೆ ಆಗಿರ್ಬೇಕು ಅಂತ ನೀವು ಯೋಚನೆನೇ ಮಾಡ್ತಾ ಇಲ್ಲ. ಅವಳ ಗಂಡ ಸತ್ತು ವಿಧವೆ ಆದರೂ ಪರವಾಗಿಲ್ಲ, ನಮ್ಮ ಮಗಳು ಸೇಫ್ ಆಗಿರ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಲ್ಲ. ಅದಕ್ಕೋಸ್ಕರ ಆ ಹುಡುಗನ ಹತ್ರ ಕೆಲಸ, ಹಣ, ಆಸ್ತಿ, ಬಂಗಾರ ಇದೆಲ್ಲ ವಿಚಾರಿಸ್ತೀರಲ್ಲ. ಗುಣ ಹೆಂಗಿದೆ, ಅವನ ಮನಸ್ಸು ಹೇಗಿದೆ ಅಂತ ನೀವು ನೋಡೋದೇ ಇಲ್ಲ. ಜನಕ ಮಹಾರಾಜ ರಾಮನ ಹತ್ರ ಇರೋ ದೊಡ್ಡ ದೊಡ್ಡ ಅರಮನೆಗಳು ನೋಡಿ ತನ್ನ ಮಗಳನ್ನ ಸೀತೆಯನ್ನು ಕೊಡ್ಲಿಲ್ಲ, ತನ್ನ ರಾಮನಲ್ಲಿ ಗುಣಗಳು ನೋಡಿ ಕೊಟ್ಟಿದ್ದು. ಸೀತೆನೂ ಅಷ್ಟೇ, ಚಿಕ್ಕ ವಯಸ್ಸಿಂದ ಅರಮನೆಯಲ್ಲಿ ರಾಣಿ ತರ ಬೆಳೆದಿದ್ರು ಕೂಡ ರಾಮನ್ ಜೊತೆ ಕಾಡಿಗೆ ಹೊರಟು. ಕಾರಣ ಅವರಿಬ್ಬರ ಮಧ್ಯೆ ಇರುವ ನಿರ್ಮಲವಾದ ಪ್ರೀತಿಗೋಸ್ಕರ. ಮದುವೆ ಆಗೋ ಹುಡುಗ ಹುಡುಗಿ ಮಧ್ಯೆ ಆ ರೀತಿ ಪ್ರೀತಿ ಇರಬೇಕು ಅಂತ ಯೋಚನೆ ಮಾಡೋನು ನಾನು. ಈ ಶ್ಯೂರಿಟಿ ಸೆಕ್ಯೂರಿಟಿ ಅಲ್ಲ. ಬರ್ತೀನಿ ಮೇಡಮ್.
ಸಾರಿ ಕಣಪ್ಪ ಮಂಜು, ಬೇಜಾರ್ ಮಾಡ್ಕೋಬೇಡಪ್ಪ.
ಮೇಡಮ್, ಒಂದು ಹೆಣ್ಣಿನ ತಾಯಿಯಾಗಿ ಭವಿಷ್ಯದ ಆ ದೃಷ್ಟಿಯಿಂದ ಯೋಚನೆ ಮಾಡಿದ್ದು ನಿಮ್ಮದು ತಪ್ಪಲ್ಲ. ನಿಮ್ಮ ಆ ಮಾತಿಂದ ಬೇರೆಯವ್ರ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡದೆ ಮಾತಾಡಿದ್ದು ನಿಮ್ಮ ತಪ್ಪು. ನಮ್ಮಮ್ಮ ಇದ್ದಿದ್ರೆ ಅತ್ತು ಬಿಡ್ತಿದ್ರು.
ನನಗೆ ಗೊತ್ತಾಗಿಲ್ಲ, ಏನೋ ಮಾತಾಡಿದ್ದೀನಿ. ಭಾನುವಾರ ಬರ್ತೀವಪ್ಪ ಮಾತುಕತೆಗೆ.
ಬನ್ನಿ, ಪರವಾಗಿಲ್ಲ. ಆದರೆ ಬರುವಾಗ ಒಂದು ಮಾತು ನೆನ್ಪಿಟ್ಕೊಂಡು ಬನ್ನಿ. ನಾನು ನೀವು ಕೇಳೋ ಯಾವುದಕ್ಕೆ ಬೇಕಾದರೂ ನಾನು ಶ್ಯೂರಿಟಿ ಕೊಡ್ಬೋದು, ಆದರೆ ನಾವು ದೀರ್ಘಾಯುಷ್ ಕಾಲ ಬದುಕ್ತೀವಿ ಅನ್ನೋದಕ್ಕೆ ಶ್ಯೂರಿಟಿ ಕೊಡೋಕ್ಕಾಗಲ್ಲ. ಬರ್ತೀನಿ. ಸಾರಿ.